Pak ಮಾಜಿ ಆಟಗಾರ್ತಿಯ ವಿವಾದಾತ್ಮಕ ಹೇಳಿಕೆ ಬಹಳಷ್ಟು ಚರ್ಚೆ ಕಾರಣ ಆಗಿದೆ. ಪಿಒಕೆಯನ್ನ ಸ್ವತಂತ್ರ ಕಾಶ್ಮೀರ ಅನ್ನೋದಾಗಿ Sana Mir ಹೇಳಿದ್ದಾರೆ. ಪಾಕ್ ಬಾಂಗ್ಲಾ ಮಹಿಳೆಯರ ಮ್ಯಾಚ್ ವೇಳೆ ಇಂಥದ್ದೊಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪಾಕ್ ಮಾಜಿ ಆಟಗಾರ್ತಿಯ ವಿವಾದಾತ್ಮಕ ಹೇಳಿಕೆ ಇದು. ಮ್ಯಾಚ್ ಸಂದರ್ಭದಲ್ಲಿ ಪಿಒಕೆಯನ್ನ ಸ್ವತಂತ್ರ ಕಾಶ್ಮೀರ ಅನ್ನೋದಾಗಿ ಹೇಳಿದ್ದಾರೆ. ಪಾಕ್ ಬಾಂಗ್ಲಾ ಮಹಿಳೆಯರ ಮ್ಯಾಚ್ ವೇಳೆ ಇಂಥದ್ದೊಂದು ಹೇಳಿಕೆ ಕೊಟ್ಟಿರೋದು. ಮಹಿಳೆಯರ ವಿಶ್ವಕಪ್ ಪಂದ್ಯದ ವೇಳೆ ಸನಾ ಕಾಮೆಂಟ್ರಿ ಮಾಡ್ತಾ ಇದ್ರು. ಈ ಕಾಮೆಂಟ್ರಿಯ ವೇಳೆಯಲ್ಲಿ Azad Kashmir ಅನ್ನೋದಾಗಿ ಹೇಳಿದ್ದಾರೆ ಸನಾ. ನತಾಲಿಯಾ ಆಜಾದ್ ಕಾಶ್ಮೀರದಿಂದ ಬಂದವಳು. ಕಾಮೆಂಟ್ರಿಯಲ್ಲಿ Sana Mir ಭಾರತ ವಿರೋಧಿ ಹೇಳಿಕೆ ಕೊಟ್ಟಿದ್ದಾರೆ. ಸನಾ ಮೀರ ಹೇಳಿಕೆಗೆ ಸದ್ಯ ಭಾರತದಿಂದ ತೀವ್ರ ಆಕ್ಷೇಪಗಳು ವ್ಯಕ್ತವಾಗ್ತಿದೆ. ಹೇಳಿಕೆ ಕೊಟ್ಟಿರೋದು ಪಾಕಿಸ್ತಾನದ ಮಾಜಿ ಆಟಗಾರ್ತಿ. ಕಾಮೆಂಟ್ರಿಯ ಸಂದರ್ಭದಲ್ಲಿ ಇಂಥದ್ದೊಂದು ಹೇಳಿಕೆ ಕೊಟ್ಟಿದ್ದಾರೆ ನೋಡಿ. ಎಷ್ಟಿರ್ಬೋದು, ಇತ್ತೀಚೆಗಷ್ಟೇ ಪಂದ್ಯದಲ್ಲಿ ಮಣ್ಣು ಮುಗಿಸಿದ್ವಿ. ಪಾಕಿಸ್ತಾನದ ಮಾನಭಂಗವನ್ನ ಇಡೀ ಜಗತ್ತಿನ ಮುಂದೆ ಆಪರೇಷನ್ ಸಿಂಧೂರ ಮೂಲಕವಾಗಿ ಮಾಡಿದ್ವಿ. ನೋಡಿ, ಈ ಹೇಳಿಕೆ ಕೊಟ್ಟಿರೋನ ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ. ಈಕೆನೆ ಪಾಕಿಸ್ತಾನದ ಮಾಜಿ ಆಟಗಾರ್ತಿ. ಪಾಕ್ ಮತ್ತು ಬಾಂಗ್ಲಾದ ಮಹಿಳೆಯರ ಮ್ಯಾಚ್ ಆಗ್ತಾ ಇರುತ್ತೆ. ಈ ಮ್ಯಾಚ್ ಆಗುವಂತ ಸಂದರ್ಭದಲ್ಲಿ Azad Kashmir, ಸ್ವತಂತ್ರ ಕಾಶ್ಮೀರ ಅನ್ನೋದಾಗಿ ಹೇಳಿರೋದು. ಭಾರತದಿಂದ ತೀವ್ರ ಆಕ್ಷೇಪಗಳು ವ್ಯಕ್ತವಾಗ್ತಿದೆ. ಪಿಒಕೆ ಇರ್ಬೋದು, ಜಮ್ಮು ಕಾಶ್ಮೀರ, ಲಡಾಖ್ ಎಲ್ಲವೂ ಕೂಡ ಭಾರತದ್ದೇ. ಹಿಂದೆ, ಇಂದು, ಮುಂದೂ ಕೂಡ ಅದರಲ್ಲಿ ಯಾವುದೇ ರೀತಿಯಾದಂಥ ಬೇರೆ ಭಿನ್ನ ನಿಲುವುಗಳೇ ಇಲ್ಲ, ಸ್ಪಷ್ಟವಾಗಿದೆ. ಆದರೂ ಕೂಡ ಮತ್ತೆ ಮತ್ತೆ ಇಂಥದ್ದೇ ಹೇಳಿಕೆಯನ್ನ ಈಗಾಗಲೇ ದೇಶದ ಮುಂದೆ ಭಿಕ್ಷಾದೇಹಿ ಅಂತ ಬೇಡ್ತಾ ಇರುವಂತ ಪಾಕಿಸ್ತಾನದ ಮಾಜಿ ಆಟಗಾರ್ತಿಯ ಬಾಯಿಂದ ಬಂದಿರುವಂತ ಮಾತುಗಳಿದು. ಮತ್ತೆ ಒಂದಲ್ಲ ಒಂದು ಮಾತುಗಳನ್ನು ಇಂಥ ಹೇಳ್ತಾ ಇರ್ತಾರೆ, ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂಥದ್ದು ಏನಿಲ್ಲ. ಬಟ್ ಆದರೂ ಕೂಡ ಮನಸ್ಥಿತಿಗಳು ಹೇಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ.